ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಆರೋಗ್ಯಕರವಾಗಿರುವಂತಹ ರಾಗಿ ರೊಟ್ಟಿ. ನೈಟ್ ಡಿನ್ನರ್ಗೂ ಚೆನ್ನಾಗಿರುತ್ತೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಚೆನ್ನಾಗಿರುತ್ತೆ. ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ, ತುಂಬ ಸುಲಭ ವಿಧಾನ. ಹಾಗಾದರೆ ಈ ರೆಸಿಪಿ ನೋಡೋಣ ಬನ್ನಿ. ಮೊದಲಿಗೆ ರಾಗಿ ಹಿಟ್ಟನ್ನು ಒಂದು ದೊಡ್ಡ ಬೌಲಲ್ಲಿ ತೊಗೊಂಡಿದ್ದೀನಿ, ಒಂದು ಅರ್ಧ kg ಆಗಷ್ಟು. ಮನೇಲಿ ಮಾಡಿಸಿರೋ ರಾಗಿ ಹಿಟ್ಟಾದರೂ ಪರವಾಗಿಲ್ಲ, ಅಂಗಡಿಯಲ್ಲಿ ತೊಗೊಂಬಂದಿರೋದಾದರೂ ಪರವಾಗಿಲ್ಲ. ಹೆಚ್ಚಿಟ್ಕೊಂಡಿರೋಂತಹ ಈರುಳ್ಳಿ, ಒಂದು 4-5 ಹಸಿಮೆಣ್ಸಿಕಾಯಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂತಹ ಕೊತ್ತಂಬರಿ ಸೊಪ್ಪು, ಅರ್ಧ ಟೀ ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ಹಾಕಿ ಎಲ್ಲ ಚೆನ್ನಾಗಿ ಕೈಯಿಂದ ಈ ರೀತಿ ಮಿಕ್ಸ್ ಮಾಡಿಕೊಡೋಣ. ಉಪ್ಪನ್ನು ಹಾಕ್ಕೊಳ್ಳಿ, ಉಪ್ಪು ಹಾಕಿರೋದು ಸ್ಕಿಪ್ ಆಗಿದೆ. ಮತ್ತು ಉಗುರು ಬೆಚ್ಚಗಿರೋ ಅಂತಹ ನೀರನ್ನು ಹಾಕಿ ಈಗ ರಾಗಿ ಹಿಟ್ಟನ್ನು ನಿಧಾನಕ್ಕೆ ಚೆನ್ನಾಗಿ ಕಲಿಸ್ಕೊಳ್ಳೋಣ ಕೈಯಿಂದ. ನೀರನ್ನು ನೋಡಿ ನೋಡಿ ಹಾಕ್ಕೊಳ್ಳಿ, ಒಂದೇ ಸಾರಿ ಹಾಕಲಿಕ್ಕೆ ಹೋಗಬೇಡಿ. ನೋಡಿ, ಈ ಹಂತದಲ್ಲಿ ಮತ್ತೆ ಇನ್ನೊಂದು ಸಾರಿ ನೀರನ್ನು ಸೇರಿಸ್ಕೊಂಡು ಯಾವ ರೀತಿ ಹಿಟ್ಟು ಹದ ಇರಬೇಕಂದ್ರೆ ಚಪಾತಿ ಹಿಟ್ಟಿನ ಹದಕ್ಕಿಂತ ಇನ್ನು ಸ್ವಲ್ಪ ತೆಳ್ಳ ಇರಲಿ. ಮಾಮೂಲಿ ರೊಟ್ಟಿಗಳು ಮಾಡ್ತೀರಲ್ವ, ಆ ಹದದಲ್ಲಿ ಮಾಡ್ಕೊಳ್ಳಿ. ನಿಮಗೆ ಬೇಕಾದರೆ ಇದಕ್ಕೆ ಕ್ಯಾರೆಟ್ ತುರಿಯನ್ನು ಬಳಸ್ಕೋಬೋದು, ಮತ್ತು ಶುಂಠಿ ಬೇಕಂದವರು ಬಳಸ್ಕೋಬೋದು. ನಾನು ಲೈಟಾಗಿರಲಿ ಅಂತ ಹೇಳಿ ಉಪ್ಪು ಖಾರ ಜಾಸ್ತಿ ಬೇಡ ಅಂತ ಹೇಳಿ ತರಕಾರಿ ಎಲ್ಲ ಸ್ಕಿಪ್ ಮಾಡಿ ಹಾಕಿದ್ದೀನಿ. ನೋಡಿ, ಈ ಹಂತದಲ್ಲಿ ಕಲಸಿಟ್ಕೊಂಡು ಹಾಗೆ ನಾವು ದಿಢೀರಾಗೆ ಮಾಡ್ಕೊಳ್ಬೋದು, ನೆನೆಸೋ ಅವಶ್ಯಕತೆ ಏನಿಲ್ಲ. ಹೆಂಚಿಗೆ ನೋಡಿ, ಬಿಗಿನರ್ಸ್ ಆದರೆ ರೊಟ್ಟಿ ಮಾಡೋದಕ್ಕೆ ಬರೋದಿಲ್ಲ. ಈ ರೀತಿ ತಣ್ಣಗಿರೋ ಅಂತಹ ತವಕ್ಕೆ ಸ್ವಲ್ಪ ತಳಕ್ಕೆ ಎಣ್ಣೆಯನ್ನು ಹಾಕ್ಕೊಳ್ಳಿ. ಅದು ಸ್ವಲ್ಪ ತಳ ಕಚ್ಚಬಾರ್ದು ರೊಟ್ಟಿ ಅನ್ನೋದಕ್ಕೋಸ್ಕರ ಎಣ್ಣೆಯನ್ನು ಸ್ಪ್ರೆಡ್ ಮಾಡಿ. ನಮಗೆ ಕಮ್ಮಿ ಸೈಜಲ್ಲಿ ಬೇಕಂದರೆ ಸ್ವಲ್ಪ ಹಿಟ್ಟನ್ನು ಕಮ್ಮಿ ತೊಗೊಂಡು ಮೀಡಿಯಮ್ ಸೈಜಲ್ಲಿ ನೋಡಿ ಈ ರೀತಿ ಕೈಯನ್ನು ನೀರಲ್ಲಿ ಅದ್ಕೊಂಡು ಈ ರೀತಿ ಚೆನ್ನಾಗಿ ತಟ್ಕೊಳ್ಳಿ. ರೊಟ್ಟಿಯನ್ನು ಮೀಡಿಯಮ್ ಸೈಜಾಗೆ ಮಾಡ್ಕೊಳ್ಳಿ, ಜಾಸ್ತಿ ದೊಡ್ಡದು ಬೇಡ ಚಿಕ್ಕದು ಬೇಡ. ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ, ಸುಲಭ ವಿಧಾನದಲ್ಲೇ ಮಾಡ್ಕೊಳ್ಬೋದು ಈ ಥರ ಮಾಡಿದ್ರೆ. ನೋಡಿ, ಇನ್ನು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಸವರಿ. ಈಗ ಸ್ಟವನ್ನು ಆನ್ ಮಾಡಿ ಹೈ ಫ್ಲೇಮಲ್ಲಿ ಒಂದು 5 ನಿಮಿಷ ಬೇಯಿಸ್ಕೊಳ್ಳೋಣ ರೊಟ್ಟಿಯನ್ನು. ನೋಡಿ, ಈ ರೀತಿ ಬೆಂದ ಮೇಲೆ ಸ್ವಲ್ಪ ವೈಟ್ ವೈಟ್ ಪ್ಯಾಚಸ್ಸು ಇರುತ್ತೆ. ಅದಕ್ಕೆ ನಾವೇನು ಮಾಡಬೇಕಂದ್ರೆ ನೀರನ್ನು ಒಂದು ಈ ರೀತಿ ಬ್ರಷಿಂದನೋ ಇಲ್ಲಾಂದರೆ ಏನಾದರೂ ಒಂದು ಬಿಳಿ ಬಟ್ಟೆಯಿಂದ ಆ ರೊಟ್ಟಿಗೆ ಚೆನ್ನಾಗಿ ನೀರನ್ನು ಸ್ಪ್ರೆಡ್ ಮಾಡಿಕೊಡಿ. ಆವಾಗ ವೈಟ್ ಪ್ಯಾಚಸ್ ಎಲ್ಲ ಹೋಗುತ್ತೆ, ರೊಟ್ಟಿ ಚೆನ್ನಾಗಿ ಬೇಯುತ್ತೆ. ವೈಟ್ ಪ್ಯಾಚಸ್ ಇದ್ದರೆ ಸ್ವಲ್ಪ ಸ್ವಲ್ಪ ವೈಟ್ ವೈಟ್ಗೆ ಇದ್ದರೆ ಅದು ಚೆನ್ನಾಗಿ ಬೆಂದಿರಲ್ಲ, ತಿಂದರೂ ಸಹ ಹೊಟ್ಟೆ ನೋವು ಬರುತ್ತೆ. ನೋಡಿ, ಈ ರೀತಿ ನೀರನ್ನು ಚೆನ್ನಾಗಿ ಆ ವೈಟ್ ಪ್ಯಾಚಸ್ಗೆ ಸ್ಪ್ರೆಡ್ ಮಾಡಿಕೊಂಡು ಸ್ಟವನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ರೊಟ್ಟಿಯನ್ನು ಬೇಯಿಸ್ಕೊಬೇಕಾಗುತ್ತೆ. ಎರಡೂ ಸೈಡು ಸೇಮ್ ಇದೇ ಪ್ರೋಸೆಸ್ಸಲ್ಲೇ ಬೇಯಿಸ್ಕೊಳ್ಳಿ ರೊಟ್ಟಿಯನ್ನು. ಹಿಂದೆ ಜಾಸ್ತಿ ವೈಟ್ ಪ್ಯಾಚಸ್ ಇರೋದಿಲ್ಲ, ಯಾಕಂದರೆ ನಾವು ತವದ ತಳಕ್ಕೆ ಸ್ವಲ್ಪ ಎಣ್ಣೆಯನ್ನು ಸ್ಪ್ರೆಡ್ ಮಾಡಿದ್ರಲ್ವ, ಹಿಂದೆ ಏನು ನಾವು ನೀರನ್ನು ಸ್ಪ್ರೆಡ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಈ ಟೈಮಲ್ಲಿ ಸ್ವಲ್ಪ ಬೆಣ್ಣೆ ಆಗಿರ್ಬೋದು, ಇಲ್ಲ ಎಣ್ಣೆ ನಿಮ್ಗೆ ಏನು ಬೇಕೋ ಹಾಕ್ಕೊಳ್ಳಿ, ತುಪ್ಪನೂ ಹಾಕ್ಕೊಳ್ಬೋದು. ಇವು ಮೂರರಲ್ಲಿ ಯಾವ್ದು ಬೇಕಾದರೂ ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡಿ, ಮತ್ತೆ ತುಪ್ಪ ಆಗಲಿ ಬೆಣ್ಣೆ ಎಣ್ಣೆ ಏನು ಬೇಕೋ ಹಾಕ್ಕೊಂಡು ಸ್ಪ್ರೆಡ್ ಮಾಡಿದ ನಂತರ ಎರಡೂ ಸೈಡಲ್ಲಿ ಒಂದು 2 ಸೆಕೆಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ ರೊಟ್ಟಿಯನ್ನು. ನೋಡಿ, ಈ ರೀತಿ ರೊಟ್ಟಿ ಅಂತೂ ತುಂಬ ಚೆನ್ನಾಗಿದೆ. ಎಂಥ ಬಿಗಿನರ್ಸು ಮಾಡ್ಕೊಳ್ಬೋದು. ನಿಮಗೆ ರೊಟ್ಟಿ ತಟ್ಟೋದಕ್ಕೆ ಬರೋದಿಲ್ಲ, ಬಿಸಿ ಕೈ ಹತ್ತುತ್ತೆ ಅನ್ನೋರೆಲ್ಲ ಸೇಮ್ ಈ ಪ್ರೋಸೆಸ್ಸಲ್ಲಿ ಮಾಡ್ಕೊಳ್ಳಿ. ಸುಲಭ ವಿಧಾನದಲ್ಲಿ 10 ನಿಮಿಷಕ್ಕೆ ಮಾಡ್ಕೊಳ್ಬೋದು. ಮಕ್ಕಳೆಲ್ಲ ರಾಗಿ ಮುದ್ದೆ ತಿನ್ನೋದಕ್ಕೆ ಹಠ ಮಾಡ್ತಾರೆ. ಸೊ ಅಂಥ ಮಕ್ಕಳಿಗೆಲ್ಲ ಈ ರೀತಿ ಒಂದು ತರಕಾರಿ ಹಾಕಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ, ಬಾಕ್ಸ್ಗಳಿಗೂ ಚೆನ್ನಾಗಿರುತ್ತೆ. ಇದರೊಟ್ಟಿಗೆ ಚಟ್ನಿ ನೀವು ಯಾವ್ದು ಬೇಕಾದರೂ ಮಾಡ್ಕೊಳ್ಬೋದು, ಇಲ್ಲ ಸಾಂಬಾರು ಜೊತೆ ಆದರೂ ತಿನ್ಬೋದು. ನಮ್ಮ ಮನೆಯಲ್ಲಿ ಇದು ಗುರೆಳ್ಳು ಚಟ್ನಿ ಬರುತ್ತಲ್ವ, ಗುರೆಳ್ಳು ಅಂದರೆ ಹುಚ್ಚೆಳ್ಳು, ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಗುರೆಳ್ಳು ಅಂತಾರೆ. ನಮ್ಮ ಬೆಂಗಳೂರು ಸೈಡಲ್ಲೆಲ್ಲ ಹುಚ್ಚೆಳ್ಳು ಅಂತಲೇ ನಾವು ಕರೆಯೋದು. ಸೊ ಹುಚ್ಚೆಳ್ಳು ಚಟ್ನಿ ಮತ್ತು ಹೆಸರುಕಾಳು ಮತ್ತು ಮೆಂತ್ಯ ಸೊಪ್ಪನ್ನು ಬೆರೆಸಿ ಮೊಳಕೆ ಪಲ್ಯ ಮಾಡಿದ್ದೆ. ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿತ್ತು. ಸೊ ಓಕೆ ಫ್ರೆಂಡ್ಸ್, ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ವಾಚ್ ಮಾಡ್ತಾಯಿರಿ.